ಖಜಾನೆ ಲೂಟಿಕೋರ ಸರ್ಕಾರ, ರಾಜ್ಯದಲ್ಲಿ ಎಪ್ಪತ್ತೈದು ವರ್ಷಗಳಿಂದ ಇಂತಹ ಕೊಳ್ಳೆ ಹೊಡೆಯುವ ಸರ್ಕಾರ ಕಂಡಿಲ್ಲ, ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದ ಗೌಡ ಆಕ್ರೋಶ. ಕಳೆದೆರಡು ವರ್ಷಗಳಿಂದ ನಾವು ಗಮನಿಸಿದ ಹಾಗೆ ಅತ್ಯಂತ ಭ್ರಷ್ಟ ಸರ್ಕಾರ ಇದಾಗಿದೆ, ಕೊಳ್ಳೆ ಹೊಡೆಯುವ ಲೂಟಿಕೋರರ ಕೂಟವಾಗಿದೆ. ತಾನು ಹತ್ತು ವರ್ಷ ಶಾಸಕನಾಗಿ, ಇಪ್ಪತ್ತು ವರ್ಷ ಲೋಕಸಭಾ ಸದಸ್ಯನಾಗಿ, ಸಚಿವನಾಗಿ, ಕೇಂದ್ರ ಮಂತ್ರಿಯಾಗಿ ನನ್ನ ಮೂವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ನೋಡಿದ ಹಾಗೆ ಈ ಎಪ್ಪತ್ತೈದು ವರ್ಷಗಳಲ್ಲಿ ಇಂತಹ ಲೂಟಿಕೋರ ರಾಜ್ಯ ಸರ್ಕಾರವನ್ನು ನಾನು ಯಾವತ್ತೂ ನೋಡಿಲ್ಲ ಅಂತ ಮಾಜಿ ಸಿಎಂ ಡಿವಿ ಸದಾನಂದ ಗೌಡ ಅವರು ರಾಜ್ಯ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಮುಖ್ಯಮಂತ್ರಿಯಾಗಿ, ಕೇಂದ್ರ ಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದೇನೆ, ಆದರೆ ಅತ್ಯಂತ ಭ್ರಷ್ಟಾಚಾರ ನಡೆಸ್ತಾ ಇರುವ ಸರ್ಕಾರವಿದ್ರೆ ಅದು ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಂತ ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದ ಗೌಡ ಅವರು ಕುಶಾಲನಗರದ ಗೌಡ ಸಮಾಜದ ನೂತನ ಸಭಾಭವನ ಕಟ್ಟಡಕ್ಕೆ ಭೂಮಿ ಪೂಜೆಗೆ ಆಗಮಿಸಿದ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಇದುವರೆಗೂ ಡಿಕೆ ಹೆಸರು ಕೇಳಿ ಬಂದಿತ್ತು, ಜೊತೆಗೆ ಇದೀಗ ಗೃಹ ಮಂತ್ರಿಗಳ ಒಂದು ಪರಮೇಶ್ವರ್ ಅವರ ಹೆಸರು ಕೂಡ ಭ್ರಷ್ಟಾಚಾರ ಹೊರಗೆ ಬರುತ್ತಿದೆ. ಅವರೊಬ್ಬರು ಪ್ರಾಮಾಣಿಕರು ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ಸಹವಾಸ ದೋಷದಿಂದ ಅವರು ಕೂಡ ಕೆಟ್ಟೋಗಿದ್ದಾರೆ ಅಂತ ಸದಾನಂದ ಗೌಡ ಅವರು ತಿಳಿಸಿದ್ದಾರೆ. ಇಡಿ ಹಾಗೂ ಬಗ್ಗೆ ತನಿಖೆ ಕೈಗೊಂಡು ಎಲ್ಲವನ್ನ ಬಯಲು ಮಾಡಲಿದೆ ಅಂತ ತಿಳಿಸಿದ್ದಾರೆ.
ಅಲ್ಲಿ ಕಳೆದ ಎರಡು ವರ್ಷದಿಂದ ಏನೆಲ್ಲ ನಡೆದಿದೆ ಅಂತ ಎಲ್ರಿಗೂ ಗೊತ್ತು. ನಾನು ಸುಮಾರು ಮೂವತ್ತು ವರ್ಷಗಳಿಂದ, ಆ, ಹತ್ತು ವರ್ಷ ಎಮ್ ಎಲ್ ಎ, ಒಂದು